ಅವರೆಕಾಯಿನ ತೋ ಅವರೆಕಾಯಿ ಗಿಡನ ತೋರಿಸ್ತೀನಿ ನೋಡಿ. ಅವರೆ ಗಿಡ, ಕಾಯಿ ಗಿಡ, ಆದರೆ ಯಾವುದು ಇನ್ನೂ ಕಾಯಿ ಬಿಟ್ಟಿಲ್ಲ. ಆ ಇನ್ನೊಂದೇನಂತಂದರೆ ಇದು ಅವರೆಕಾಯಿ ಬೇಗ ಈ ಥರ ಏನೋ ಕಾಣಿಸ್ತಾ ಇದೆ ನೋಡಿ ಇಲ್ಲಿ, ಹುಳು ಹುಳದ ಥರ ಒಂದು ಕರೆ ಏನು ಥರ ಬಂದುಬಿಡುತ್ತೆ. ಅದೇ ನನಗೆ ಅರ್ಥ ಆಗಲ್ಲ, ಇದು ಯಾಕೆ ಈ ಥರ ಆಗುತ್ತೆ ಅಂತೇಳಿ. ಇದಕ್ಕೆ ನಾರ್ಮಲಾಗಿ ಅದೇ ಹಂಗೆ ಬೆಳೆಯೋದೇ ಇಲ್ಲ. ಅದೇ ಅಂತ ಅಲ್ಲ, ಅಲಸಂಡೆ ಗಿಡನೂ ಹಂಗೆ ಇದೆ. ಏನೋ ಎಲ್ಲ ಏನೇನು ಮಾಡಾಕ್ಬಿಟ್ಟಿದ್ದೀವೋ ಅಗ್ರಿಕಲ್ಚರ್ನ. ಈಗ ನಾರ್ಮಲಾಗಿ ಆ ನೇಚರಲ್ಲಿ ಹಾಯಾಗಿ ಬೆಳೆಯೋ ಅಂಥದಕ್ಕೆಲ್ಲ ಈ ಥರ ಆಗ್ಬಿಟ್ಟಿದೆ. ತುಂಬ ಬಾಧೆ ಬಿದ್ದು ಏನೇನೋ ಬೆಳೆಜ ಅದೆಲ್ಲೋ ಒಂತಾಗಿ ಬೆಳೀತಿದ್ದನ್ನ ಎಲ್ಲ ಕಡೆ ಬೆಳೀತಾ ಇದ್ದೀವಿ, ಅದು ಹಿಂಗಾಗ್ಬಿಟ್ಟಿದೆ ನಮಗೆ. ಒಂದೊಂದು ಪದಾರ್ಥಗಳು ಎಲ್ಲೋ ಒಂದು ಕಡೆ ಮಾತ್ರ ಬೆಳೀತದೆ, ಆದರೆ ನಾವು ಅದನ್ನು ತಂದು ನಾವು ಬೆಳಿತೀವಿ, ಅದಕ್ಕೆ ರೇಟ್ ಐತೆ ಅಂತೇಳಿ ಬೆಳೆದು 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 ಅದಕ್ಕೆ ಮೆಡಿಷನ್ ಹೊಡೆದು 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 ಈ ಥರ ಆಗ್ಬಿಟ್ಟಿದೆ. ನಾನು ಏನೋ ಹೇಳ್ತಾ ಇದ್ದೀನಲ್ವ ಅವರೇ ಗಿಡದ ಬಿಟ್ಟು. ಇದೇ ನೋಡ್ರಿ ಅವರೆಕಾಯಿ ಗಿಡ. ಅವರೆಕಾಯಿ ಅವರೆಕಾಳು ಎಲ್ಲರೂ ತಿಂದೇ ಇರ್ತೀರ. ಅದರಲ್ಲೂ ಇಸ್ಕಾಂಬ್ರ ಅಂದರೆ ಇಸ್ಕಿದ ಬೇಳೆ ಸಾರು, ಅವರೆಕಾಯಿ ಇಸ್ಕಿದ ಬೇಳೆ ಸಾರು ಹಸೆಕಾಳಲ್ಲಿ ಏನಾದರೂ ಮಾಡಿ ತಿಂದರೆ ಆ ಸಾರಿನ ಟೇಸ್ಟೇ ಬೇರೆ, ಅದು ರುಚಿನೇ ಬೇರೆ ಅದ್ರದ್ದು. ನೀವು ಏನಾದರೂ ತಿಂದಿದ್ರೆ ನಾನು ಹೇಳೋವಾಗ ಬಾಯಲ್ಲಿ ಆ ಫೀಲ್ ಆಗಿರ್ಬೋದು, ಇಲ್ಲ ನಿಮ್ಮ ಮೈಂಡಲ್ಲಿ ಅದು ಕಣ್ಮುಂದೆ ಬಂದಿರ್ಬೋದು ಆ ಸಾರು, ಆ ವಾಸನೆ. ಅದು ಅವರೆಕಾಯಿ, ಹಸಿ ಅವರೆಕಾಯಿ ಸೊಪ್ಪು ನೀರು, ಕಾಳು ಸೊಪ್ಪು ನೀರು ಮಾಡಿ ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಆ ಅವರೆಕಾಳು ಬರೋವಂಥ ಗಿಡ ಇದೆ ನೋಡಿ. ಅವರೆಕಾಯಿ ಎಲ್ಲರೂ ನೋಡಿರ್ತಾರೆ, ಅವರೆಕಾಳು ನೋಡಿರ್ತಾರೆ, ಅವರೆ ಬೇಳೆನೂ ನೋಡಿರ್ತಾರೆ. ಆದರೆ ಅವರೆ ಗಿಡನ ಒಂದಷ್ಟು ನೋಡಿಲ್ಲದೆ ಇರ್ಬೋದು, ನೋಡಿದ್ರು ನೋಡಿರ್ಬೋದು, ಅಂದರೆ ನನ್ನ ಅನಿಸಿಕೆ ನೋಡಿರಲ್ಲ ಅಂತ ಒಂದಷ್ಟು ಜನ ಅಂದ್ಕೊಳ್ತೀನಿ. ಅದು ನಿಜನಾ ತಪ್ಪಾ ಅಂತ ಕಮೆಂಟ್ ಮಾಡಿ ಹೇಳಿ. ಅದು ಬಿಟ್ಟರೆ ಇನ್ನೇನಿಲ್ಲ. ಈ ಈ ಅವರೆ ಗಿಡನ ನಾವು ಅಕ್ಕಡಿ ಕಾಳು ಥರ ಬಳಸ್ತೀವಿ. ನೋಡ್ರಿ, ಇವಾಗ ಆ ಕಡೆ ಅಲಸಂಡೆ ಕಾಳು ಗಿಡ ಇದೆ, ಆಮೇಲೆ ಹೆಸ್ರು ಕಾಳು ಗಿಡ ಇದೆ, ಈ ಕಡೆ ತೊಗರಿ ಕಾಳು ಗಿಡ ಇದೆ. ಇವಾಗ ನಿಮಗೆಲ್ಲ ಕಾಣಿಸ್ತಾ ಇರೋದು ಸೋಲ್ ಸೋಲಾಗಿ ಕಾಣಿಸ್ತಾ ಇದೆಯಲ್ಲ, ಈ ಸೋಲನ್ನೇ ಅಕ್ಕಡಿ ಅಂತ ಕರೀತಾರೆ ನಮ್ಮೂರ ಕಡೆ. ಬೇರೆ ಊರ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ.
ಕಮೆಂಟ್ ಮಾಡಿ ಹೇಳಿ, ನಿಮ್ಮೂರಲ್ಲಿ ಇದನ್ನು ಏನಂತ ಕರೀತಾರೆ, ಈ ಥರ ನೀವು ಬೆಳೆ ಇಡೋವಾಗ ಏನಾದರೂ ಹಾಕ್ತೀರಾ ಅಂತೇಳಿ. ಇದು ಈಗ ಯಾವುದೇ ನೀರಿಕ್ಕಿ ಬೆಳೆಸೋ ಅಂಥದ್ದಲ್ಲ. ಈಗ ಆ ಕಡಲೆ ಗಿಡದಲ್ಲಿ ಹಾಕಿದ್ದಾರೆ, ಕಡಲೆ ಗಿಡಕ್ಕೆ ಮಳೆ ಬಂದು ಆ ಮಳೆಯಲ್ಲಿ ಬೆಳೆದಿದ್ದೇನೆ ಅವ್ರು ಕಡಲೆ ಗಿಡ ಕಿತ್ಕೊಂಡು ಹೋಗೋದು. ಇದಕ್ಕೆ ಮತ್ತೆ ನೀರಿಕ್ಕಿ ಬಂದಿಲ್ಲ, ಆ ಥರ ಆಯಿತು ಈ ಥರ ಆಯಿತು ಅಂತ ಏನೂ ಮಾಡಲ್ಲ. ಈ ಅವರೆ ಗಿಡಕ್ಕೂ ಅಷ್ಟೇ, ಆ ಕಡಲೆ ಗಿಡ ಎಲ್ಲ ಕಿತ್ತಾದಮೇಲೆ ಇದು ಮತ್ತೆ ಚಳಿಗಾಲ ಆ ಆ ಟೈಮಲ್ಲಿ ಇದು ಕಾಯಿ ಬಿಡುತ್ತೆ. ಈ ಕಡಲೆ ಗಿಡ ಎಲ್ಲ ಆಗೋದ್ಮೇಲೆ ಈ ಕಿಡಿ ಕಾಳಿಂದು ಕಾಳು ಸಿಗೋದು ನಮಗೆ. ಅಷ್ಟೊತ್ತಿಗೆ ಇವೆಲ್ಲ ಕಡಲೆ ಗಿಡ ಎಲ್ಲ ಕಿತ್ತಾಕಿರ್ತಾರೆ. ಆಮೇಲೆ ಆವಾಗ ಬಂದು ಈ ಸೊಪ್ಪು ನೀರು ಮಾಡೋದಕ್ಕೋ ಇಲ್ಲ ಅಂತಂದರೆ ತುಂಬ ಹೆಚ್ಚಾದರೆ ಒಣಗಿಸಿ ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಮನೇಲಿ ಇಟ್ಕೊಂಡು ಸಾರು ಮಾಡೋದಕ್ಕೆ, ಬೇಳೆ ಹೊಡ್ಕೊಂಡು ಅದು ಸಾರು ಮಾಡೋದಕ್ಕೆ, ಒಟ್ಟಿನಲ್ಲಿ ಸಾರಿನ ಪದಾರ್ಥಗಳಿವು ಕಾಳುಗಳೆಲ್ಲ. ಇಲ್ಲ ಅಂತಂದರೆ ಏನಾದರೂ ಮಾಡ್ಕೊಂಡು ತಿನ್ಬೋದು. ಈ ಪಾಯಸಕ್ಕೆಲ್ಲ ಹಾಕ್ತಾ ಇರ್ತಾರೆ. ಅದೇನದು ಪಾಯಸ ಅನ್ನೋದಕ್ಕಿಂತ ಅದನ್ನು ಪೊಂಗಲ್, ಹಾಂ ಪೊಂಗಲ್ಗೆ ಹಾಕ್ತಾರೆ. ಈ ಸಂಕ್ರಾಂತಿ ಗೊತ್ತಲ್ವಾ, ಸಂಕ್ರಾಂತಿಲಿ ಅವರೆಕಾಯಿ ಅಲ್ವ ನಾವು ತಿನ್ನೋದು, ಆವಾಗ ಪೊಂಗಲ್ಗೂ ಅದನ್ನು ಹಾಕಿ ಮಾಡ್ತಾಯಿರ್ತಾರೆ. ಅದು ಹಸೆ ಕಾಳು ಬೇಳೆ ಮಾತ್ರ ಅದು ತುಂಬ ರುಚಿಯಾಗಿರುತ್ತೆ. ಯಾ ಸಾರು ಮಾಡಿದ್ರು ಏನೇ ಮಾಡಿದ್ರು ಉಪ್ಪಿಟ್ಟಿಗೆ ಹಾಕಿ ಮಾಡಿದ್ರು ಅದು ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಹಸೆ ಕಾಳಿಂದು ಬೇಳೆ. ಇಸ್ಕಿ ಏನಾದರೂ ಬೇಳೆ ಮಾಡಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನಾನು ಏನು ಹೇಳ್ತಾ ಇದ್ದೀನಲ್ವ, ಆಲ್ರೆಡಿ ಕಾಳಿನ ಬಗ್ಗೆನೇ ಹೇಳ್ತಾ ಇದ್ದೀನಿ. ಆದರೆ ಈಗ ಸದ್ಯಕ್ಕೆ ಇಲ್ಲಿ ಕಾಳು ಯಾವೂ ಇಲ್ಲ ತೋರ್ಸೋಣ ಅಂತಂದರೆ. ನಿಮಗೆ ಒಂದು ಸಾರಿ ಏನಾದರೂ ಇವಾಗ ಕಾಯಿ ಬಿಟ್ಟಾಗ ಅದು ಕಾಳನ್ನೆಲ್ಲ ತೋರ್ಸೋಕ್ಕೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಇದು ಈ ವಿಡಿಯೋ ಏನು ಗೊತ್ತಾ, ಇದೇ ಅವರೆಕಾಯಿ ಅವರೆ ಗಿಡ ಅಂತ ತೋರಿಸೋ ಅಂಥ ವಿಡಿಯೋ. ಇದಿಷ್ಟು ಅವರೆಕಾಯಿ ವಿಡಿಯೋದ ಬಗ್ಗೆ, ಅವರೆಕಾಯಿ ಗಿಡದ ಬಗ್ಗೆ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಏನಾದರೂ ಮಿಸ್ಟೇಕ್ ಇದ್ದ ಅಂತಂದರೆ ಹೇಳಿ ನೋಡೋಣ, ಮುಂದೆ ಟ್ರೈ ಮಾಡ್ತೀನಿ ಕರೆಕ್ಟಾಗಿ ಹೇಳೋದಕ್ಕೆ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.